Hello friends, the cute kitchen mini ವಿಲಾಗ್ಗೆ ಸ್ವಾಗತ. ಎಲ್ಲರೂ ಹೆಂಗದಿರಿ? ನಾನು ಆರಾಮದೀನಿ ನೋಡ್ರಿ. ಇವತ್ತು ಸಂಡೇ ಆದ್ರೂ ನಾನು ಲಘುನ ಎದ್ದೇನು ರೀ. ಎದ್ದು ಬೇಗ ಬೇಗ ಕಸ ಎಲ್ಲ ಗುಡಿಸಿದೆ. ಎಲ್ಲ ಕಸ ಎಲ್ಲ ಗುಡಿಸಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಬಾಗಿಲ ಎಲ್ಲ ತೊಳೆದು ಆಮೇಲೆ ಒಂದು ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿದ್ನಿ ರೀ. ಅರ್ಜೆಂಟ್ ಅರ್ಜೆಂಟಾಗಿ ರಂಗೋಲಿ ಹಾಕೋದು ನೋಡಿ ನಗಬೇಡ್ರಿ, ಅರ್ಜೆಂಟಲ್ಲಿ ಆ ಥರ ರಂಗೋಲಿ ಹಾಕೇನಿ, ಏನೋ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿರಿ ರಂಗೋಲಿ ನೋಡಿ ಕಮೆಂಟ್ ಮಾಡಿರಿ ಹೆಂಗೆ ಹಾಕೇನಿ ಅಂತ. ಇನ್ಮೇಲೆ ದಿನಾನೂ ಒಂದೊಂದು ರಂಗೋಲಿ ಚೆನ್ನಾಗಿರೋದು ಹಾಕ್ತೇನೆ ರೀ. ನೋಡಿರಿ ಕೊನೆಗೂ ರಂಗೋಲಿ ಹಾಕೋದು ಆಯ್ತು ನೋಡಿರಿ. ಇವತ್ತು ನಾಷ್ಟ ಏನು ಮಾಡಬೇಕು ಅನ್ನೋದೇ ಪ್ಲ್ಯಾನಿಂಗ್ ಇರಲಿಲ್ಲ ರೀ ನನಗೆ. ಏನಾದರೂ ಮಾಡಬೇಕು ಅಂತ ಬೇಗನೆ ಮಾಡಬೇಕು ನಾಷ್ಟಾನ ಅಂತ ಅನ್ನಿಸ್ತು. ಹಂಗಾಗಿ ನಮ್ಮ ಅಕ್ಕನ ಮಗಳು ಬಂದಿದ್ಲು ರೀ ಬೆಂಗಳೂರಿಂದ, ಉಪ್ಪಿಟ್ಟು ಮಾಡಂಟಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೇನೆ ರೀ ಇವತ್ತು. ಲಘು ಲಘು ಉಪ್ಪಿಟ್ಟು ಮಾಡಿ ದೇವ್ರಿಗೆ ಹೋಗ್ಬೇಕು ರೀ ಇವತ್ತು ನಾನು. ಇವತ್ತು ಸಂಡೇ ಇರೋದ್ರಿಂದ ನಮ್ಮ ಮನೆ ದೇವರು ವಾರ ಐತ್ರಿ, ಮೈಲಾರ ಲಿಂಗಪ್ಪನ ಭಕ್ತರು ನಾವು. ಆಮೇಲೆ ನಮ್ಮ ನಮ್ಮ ಮನೆ ದೇವರು ಅದೇ ರೀ. ಹಂಗಾಗಿ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ರೀ ಇವತ್ತು. ಸಂಡೇ ನಮ್ಮ ಏಳುಕೋಟಿ ಮೈಲಾರ ಲಿಂಗಪ್ಪನ ವಾರ ರೀ. ಹಾಗಾಗಿ ಬೇಗ ಬೇಗ ಉಪ್ಪಿಟ್ಟು ಮಾಡಿ ನಾಷ್ಟ ಮುಗಿಸ್ಕೊಂಡು ಜಳಕ ಮಾಡಿ ಪೂಜೆ ಮಾಡಿ ಹೋಗ್ಬೇಕಂತ ಅನ್ಕೊಂಡೇನಿ ರೀ. ನೋಡಿರಿ ಉಪ್ಪಿಟ್ಟು ಎಲ್ಲ ರೆಡಿ ಮಾಡೇನಿ ರೀ. ರೆಡಿ ಆಗ್ತೈತಿ. ಇವನು ನನ್ನ ಸಣ್ಣ ಮಗ ರೀ, ಇವನು ರಿತ್ವಿಕ್ ಅಂತ ಅಂದು ಭಾಳ ಕಿಡಿಗೇಡಿ ಅದಾನ ರೀ. ಏನೋ ಕೈಯಲ್ಲಿ ಅವಾಗಲೇ ಏನೋ ಹಿಡ್ಕೊಂಡಾನ ರೀ, ಅವಾಗಲೇ ಏನೋ ಕೆಲಸ ಮಾಡಾಕತ್ತಾನ. ಅವಾಗಲೇ ಎರಡನೇ ಕ್ಲಾಸ್ ಓದ್ತಾನೆ ರೀ. ಭಾಳ ಚುರುಕದಾನು, ಒಟ್ಟು ಒಂದು ಸ್ವಲ್ಪ ಸುಮ್ಮನೆ ಕುತ್ಕೊಳ್ಳೋಂಗಿಲ್ಲ. ಇವನು ನಿಂತ್ಕೊಂಡಾನಲ್ರಿ, ಇವನು ನನ್ನ ದೊಡ್ಡ ಮಗ ರೀ ಇವನು. ಇವ್ನು ಸೆಕೆಂಡ್ ಪಿ ಯು ಸಿ ಓದ್ತಾನೆ ರೀ ಇವನು. ಅವಳು ನಮ್ಮ ಅಕ್ಕನ ಮಗಳು ರೀ. ಇದು ನಮ್ಮ ಮನೆ ಮುಂದಿನ ಗಾರ್ಡನ್ ರೀ. ಇದೆಲ್ಲ ಇದೆಲ್ಲ ಗೇಟು, ಎಲ್ಲ ಗಾರ್ಡನ್ನು, ಬೈಕು, ಮನೆ ಮುಂದಿನ ಬಾಗಿಲು, ಇದೆಲ್ಲ ನಮ್ಮದೇ ಮನೆ ರೀ. ಇದು ಎಲ್ಲ ಮುಂದೆ ಸಾಕಷ್ಟು ಸೈಟ್ ಐತ್ರಿ. ಹಾಂ ನೋಡಿರಿ ಉಪ್ಪಿಟ್ಟೆಲ್ಲ ರೆಡಿ ಆಗೈತಿ ನೋಡಿರಿ. ಹಳದಿ ಉಪ್ಪಿಟ್ಟು ಮಾಡೇನಿ ರೀ. ಯಾಕಂದ್ರೆ ನಮ್ಮ ತ ನಮ್ಮ ಅಕ್ಕನ ಮಗಳು ಹೇಳಿದ್ಲು ರೀ, ಹಳದಿ ಉಪ್ಪಿಟ್ಟು ಮಾಡಂಟಿ ಸ್ವಲ್ಪ ಅರಿಶಿನ ಹಾಕಿ ಅಂತ ಅಂದ್ಬಿಟ್ಟು ಚೆನ್ನಾಗಿರ್ತೈತಿ ಅಂತ ಹೇಳಿದ್ಕೆ ನಾನು ಅರಿಶಿನ ಹಾಕಿ ಹಳದಿ ಉಪ್ಪಿಟ್ಟು ಮಾಡೇನಿ ರೀ. ಚೆನ್ನಾಗೈತಿ ನೋಡಿರಿ. ಎಲ್ಲ ಸರ್ವ್ ಮಾಡೋಣ ಈಗ. ಎಲ್ಲ ಪ್ಲೇಟಿಗೆ ಒಂದೊಂದು ಬೌಲ್ ಹಾಕಾಕತ್ತೇನೆ ರೀ ಉಪ್ಪಿಟ್ಟು. ಎಲ್ಲರಿಗೂ ಒಂದೊಂದು ಪ್ಲೇಟ್ ಕೊಡೋಣ ಅಂತ. ಆಮೇಲೆ ಬರ್ರಿ ನೀವು ಎಲ್ಲರೂ ನಾಷ್ಟ ಮಾಡೋಣ ಅಂತ. ಉಪ್ಪಿಟ್ಟಷ್ಟೇ ಕೊಟ್ಟರೆ ತಿನ್ನಂಗಿಲ್ಲ ರೀ ಅವರು, ನೆಂಚ್ಕೊಳಕ್ಕೆ ಏನಾದರೂ ಕೊಡಮ್ಮ ಅಂತಾರೆ. ಹಾಗಾಗಿ ನಮ್ಮ ಕಡೆಗೆ ಉತ್ತರ ಕರ್ನಾಟಕದ ಕಡೆಗೆ ಕರಂಡಿ ಫೇಮಸ್ ರೀ. ಹಾಗಾಗಿ ಸ್ವಲ್ಪ ಕೆಂಪು ಕರಂಡಿ ಇಡಾಕತ್ತೀನಿ ರೀ. ನಾನು ಒಂದು ಬೌಲ್ಗೆ ಹಾಕ್ಕೊಂಡೇನಿ ರೀ. ನೋಡೋಣ ಟೇಸ್ಟ್ ಹೆಂಗೈತಿ ಅಂತ ನೋಡ್ತೀನಿ ರೀ. ನಾನು ಸ್ವಲ್ಪ ಕರಂಡಿ ಹಾಕ್ಕೊಂಡೇನಿ ರೀ. ತಿಂತೀನಿ ತಡ್ರಿ ಹೆಂಗೈತಿ ಅಂತ ನೋಡ್ತೀನಿ. ಹ್ಞೂ ತಿಂದ್ಯಾ ಚೆನ್ನಾಗೈತೆ ರೀ ಉಪ್ಪಿಟ್ಟು, ಸೂಪರಾಗೈತಿ, ಸಖತ್ ಟೇಸ್ಟ್ ಆಗೈತೆ ರೀ. ಹಾಂ ನಾನೀಗ ಎಲ್ಲ ರೆಡಿಯಾಗಿ ದೇವ್ರಿಗೆ ಹೋಗ್ತಾ ಇದ್ದೀನಿ ರೀ. ನಾನು ನಮ್ಮ ಮನೆಯವರೆಲ್ಲ ಬೈಕ್ ತೊಗೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ನೋಡಿರಿ. ಇಲ್ಲಿ ನಮ್ಮ ನಮ್ಮ ಅಕ್ಕನ ಮಗಳು, ನಾನು, ನಮ್ಮ ಮನೆಯವರು, ನಮ್ಮ ಮಗ ಹೋಗ್ತಾ ಇದ್ದೀವಿ ರೀ. ಎಲ್ಲರೂ ಸೇರ್ಕೊಂಡು ಎಲ್ಲ ಪೂಜೆ ಗೀಜೆ ಮನೆಯನ್ನೆಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸಿ ಈಗ ನಾವು ದೇವ್ರಿಗೆ ಹೋಗ್ತಾ ಇದ್ದೀವಿ ರೀ. ಈಗ ಹಾದ್ಯಾಗ ಹೋಗೋ ಹಾದಿ ಒಳಗೆ ಹೇಳಿದ್ರು ನಮ್ಮ ಮನೆಯವರು ಆಫೀಸ್ಗೆ ಹೋಗಬೇಕು ಅಂತ ಅಂದ್ರೆ, ಇವತ್ತು ಸಂಡೇ ರೀ, ಇವತ್ತು ಯಾವ ಆಫೀಸ್ಗೆ ಹೋಗ್ತೀರಿ ನೀವು ಅಂತ ಅಂದೆ. ಇವತ್ತು ಸ್ಲಮ್ ಬೋರ್ಡ್ ಆಫೀಸು ತೆಗೆದಿರ್ತೈತಿ, ಇವತ್ತು ಅಲ್ಲಿಗೆ ಹೋಗಿ ಸ್ವಲ್ಪ ಅಲ್ಲಿನ ಸೈನ್ ಮಾಡೋದೈತಿ, ಅಲ್ಲಿಗೆ ಹೋಗಿ ಹೋಗೋಣ ಅಂತ ಅಂದ್ರೆ, ಹಾಂ ಆಯ್ತು ನೋಡ್ರಿ ಹಂಗಾದ್ರೆ ಒಂಟಿ ಒಂಟೆವೆಲ್ಲ ಹೆಂಗೂ ಹೋಗಿ ಬರೋಣ, ಅಲ್ಲಿದ್ದು ಮುಗಿಸ್ಕೊಂಡು ಹಂಗೆ ದೇವ್ರ ಕೈ ಮುಗಿದು ಮನೆಗೆ ಬರೋಣ ರೀ. ಇವತ್ತು ಸಂಡೇ ಬೇರೆ ಐತಿ, ಕೆಲಸ ಭಾಳ ಐತಿ, ಇವತ್ತು ಸಂಡೇ ಸ್ಪೆಷಲ್ ಏನಾದರೂ ಮಾಡಬೇಕು.
ಮನೆಗೆ ನೋಡಿದರೆ ಅಕ್ಕ ಬಾವ ಎಲ್ಲರೂ ಬಂದಿದ್ರು ರೀ. ನಾನು ಅಡುಗೆ ಮಾಡ್ಬೇಕು, ಮತ್ತು ಎಲ್ಲ ಬಂದಿದ್ದಾರೆ ಪಾಪ ಅವರು, ಅವ್ರಿಗೆಲ್ಲ ಸ್ವಲ್ಪ ಕೆಲಸ ಎಲ್ಲ ಮಾಡಬೇಕು, ಅಡುಗೆ ಮಾಡಬೇಕು, ಚೆನ್ನಾಗಿ ಅಡುಗೆ ಮಾಡಿ ಊಟ ಬಡಿಸ್ಬೇಕು ಅಂತ ಅಂದು ನಾನು ಬೇಗ ಬೇಗ ಹೋಗಿ ಹೊಂಟೇನಿ ರೀ. ಇದನ್ನು ಇದೆ ನೋಡಿರಿ ಸ್ಲಮ್ ಬೋರ್ಡ್ ಆಫೀಸು. ಹಂಗೆ ನೋ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲ ಸಿಮೆಂಟು, ಉಸ್ಕು, ಅದೆಲ್ಲ ಬ್ಲಾಕ್ಸು ಎಲ್ಲ ಇದಾವೆ. ಇದರದ್ದೇ ಒಂದು ವಿಡಿಯೋ ಹಾಗೆ ಮಾಡಿದೆ ನಾನು. ಇದು ಆಫೀಸು. ನಮ್ಮ ಮನೆಯವರು ಒಳಗಡೆ ಆಫೀಸ್ ಒಳಗಡೆ ಕೂತ್ಕೊಂಡಿದ್ರು ರೀ. ನಾನು ಹಾಗೆ ಹೊರಗಡೆ ಬಂದು ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ ರೀ. ಹಾಗೆ ಏನಾದರೂ ತೋರಿಸೋಣ ನಿಮಗೆ ಸಿಮೆಂಟು ಉಸ್ಕು ಎಲ್ಲ ನೋಡಿರಿ ಅಂತ. ಹಾಗೆ ದೇವಸ್ಥಾನಕ್ಕೆ ಬಂದುಬಿಟ್ವಿ ರೀ. ಅಲ್ಲಿದೆಲ್ಲ ಕೆಲಸ ಮುಗಿಸ್ಕೊಂಡು ದೇವಸ್ಥಾನಕ್ಕೆ, ಮೈಲಾರಲಿಂಗಪ್ಪನ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೆಲ್ಲ ಸಲ ಐದು ರೌಂಡ್ ಸುತ್ತೋರ್ದು ದೇವರಿಗೆಲ್ಲ ಬೇಡ್ಕೊಂಡು ಚೆನ್ನಾಗಿ ಬೇಡ್ಕೊಂಡು ಹೋಗ್ತಾ ಹೋಗ್ತೀವಿ ರೀ. ಇನ್ನೇನು ಸ್ವಲ್ಪ ಹೊತ್ತು ಬೇಗ ಬೇಗ ಅಡುಗೆ ಮಾಡಬೇಕು. ಅದಕ್ಕೆ ಆಯ್ತು ರೀ. ಇವಾಗೆಲ್ಲ ಪೂಜೆ ಎಲ್ಲ ಮಾಡಿದ್ವಿ ನಾವು. ಈಗ ಮನೆಗೆ ಹೋಗೋಣ. ಅಲ್ಲಿ ಮುಂದೆ ಹೋಗ್ತಾ ಇದ್ರಲ್ಲ ರೀ ಅವರೇ ನಮ್ಮ ಮನೆಯವರು. ಆಯಿತು, ಎಲ್ಲ ತೀರ್ಥ ಪ್ರಸಾದ ಎಲ್ಲ ತೊಗೊಂಡ್ವಿ ನಾವು. ದೇವಸ್ಥಾನಕ್ಕೆ ಹೋಗಿ ಬರೋದ್ರೊಳಗೆ ನನ್ನ ಮಗ ಎಲ್ಲ ಚಿಕನ್ ಗಿಕನ್ ಎಲ್ಲ ತಂದಿಟ್ಟಿದ್ನಿ ರೀ. ಎಲ್ಲ ಕ್ಲೀನಾಗಿ ತೊಳೆದು, ಕಟ್ ಮಾಡಿ ಕ್ಲೀನಾಗಿ ತೊಳೆದು ಉಪ್ಪು ಉಪ್ಪು ಸ್ವಲ್ಪ ಹಾಕ್ತೀನಿ ರೀ. ಉಪ್ಪು ಹಾಕಿ ಆಮೇಲೆ ಅಚ್ಕಾರದ ಪುಡಿ ಹಾಕಿ, ಅರಿಶಿನ ಹಾಕಿ, ಅಚ್ಕಾರದ ಪುಡಿ ಹಾಕಾಕತ್ತೆ ನೋಡಿರಿ. ಒಂದು ಬೌಲ್ ಹಾಕಿದೆ. ಆಮೇಲೆ ಸ್ವಲ್ಪ ಅರಿಶಿನ ಹಾಕಿ ಅದನ್ನೇನು ಮಾಡಬೇಕು, ಚೆನ್ನಾಗಿ ಕಲಸಿದ್ನಿ ರೀ. ಕಲಸಿ ಒಂದು ಅರ್ಧ ತಾಸು ಮಸಾಲೆ ತೆಗಿಯೋವರೆಗೂ ಒಂದು ಅರ್ಧ ತಾಸು ನೆನೆಯೋಕೆ ಬಿಡೋಣ ಅಂತಂದು ಸರಿಯಾಗಿ ಕಲಸಿದ್ನಿ ರೀ. ಅದನ್ನು ಕಲಸಿ ಚೆಂದಾಗಿ ಹತ್ತಿದ್ರೆ ಉಪ್ಪು ಖಾರ ಅರಿಶಿನ ಎಲ್ಲ ಕರೆಕ್ಟಾಗಿ ಹತ್ತಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ ಅಂತ ಅಂದು ಎಲ್ಲ ಉಪ್ಪು ಖಾರ ಅರಿಶಿಣದಲ್ಲಿ ಚೆಂದಾಗಿ ನೆನೆ ಇಟ್ಟು ಒಂದು ಒಂದು ಪ್ಲೇಟಿಗೆ ಎಲ್ಲ ಮುಚ್ಚಿ ಆಮೇಲೆ ನೆನೆಯಕ್ಕೆ ಬಿಟ್ನಿ ರೀ. ಅದನ್ನು ಒಂದು ಅರ್ಧ ತಾಸು ನೆನಿಬೇಕು ರೀ. ಅದು ನೆನೆದ್ರೇ ಟೇಸ್ಟ್ ಭಾಳ ಬರ್ತೈತಿ ಅಂತ ನಾನೇನು ಚಿಕನ್ನು ಮಟನ್ನು ಫಿಶ್ಶು ಏನೇ ತಂದ್ರೂ ಅದನ್ನು ಚೆನ್ನಾಗಿ ಕಲಸಿ ಒಂದು ಅರ್ಧ ತಾಸು ನೆನೆಯಕ್ಕೆ ಬಿಟ್ಬಿಡ್ತೀನಿ ರೀ. ಆವಾಗ ಅದು ಮಸ್ತ್ ಟೇಸ್ಟ್ ಬರ್ತೈತೆ ರೀ. ಹಾಗಾಗಿ ಈ ಥರ ನಾನು ಕಲ್ಸೋದು ನನಗೆ ಯಾವಾಗಲೂ ರೂಢಿ ಆಗಿಬಿಟ್ಟೈತೆ ರೀ ಅದು. ಈಗ ನೋಡಿರಿ ತಾಟ್ ಮುಚ್ಚಿದೆ. ತಾಟ್ ಮುಚ್ಚಿ ಹಾಗೆ ಅರ್ಧ ತಾಸು ಬಿಟ್ಬಿಡ್ತೀನಿ ರೀ. ನೋಡಿರಿ ಮತ್ತು ಮಸಾಲೆ ಎಲ್ಲ ತೆಗೆದು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡೇನಿ ರೀ. ನೋಡಿರಿ ಇಷ್ಟು ಒಂದು ಒಂದು ಡಬ್ಬ ಮಸಾಲ ರೆಡಿ ಆಗೈತೆ ರೀ. ಆಮೇಲೆ ಸ್ವಲ್ಪ ಧನಿಯಾ ಪುಡಿ ರೆಡಿ ಮಾಡ್ಕೊಂಡೆ ರೀ. ಧನಿಯಾ ಪುಡಿ ಮನೆಯಲ್ಲಿ ಖಾಲಿ ಆಗಿತ್ತು ರೀ. ಹಾಗಾಗಿ ಹುರಿದು ಸ್ವಲ್ಪ ಹುರಿದು ಪುಡಿ ಮಾಡ್ಕೊಂಡೆ. ಪಾತ್ರೆ ಇಟ್ಟೆ ರೀ. ಅವಾಗಲೇ ಎಣ್ಣೆ ಹಾಕಿದೆ. ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಕಾದ ನಂತರ ಎಣ್ಣೆ ಹಾಕ್ತಾಯಿದ್ದೇನೆ ನೋಡಿರಿ. ಇನ್ನೂ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಬೇಕು. ಎಣ್ಣೆ ಕಾಯ್ದು ಚಿಕನ್ ಬಿಡ್ತಾಯಿದ್ದೀನಿ ರೀ. ಚಿಕನ್ ಎಲ್ಲ ಚಿಕನ್ನು ಹಾಕಿ ಎಲ್ಲ ಚಿಕನ್ನು ಹಾಕ್ತೀನಿ ರೀ. ಎಲ್ಲ ಚಿಕನ್ನು ಹಾಕಿ ಬೇಯಿಸ್ತೀನಿ ರೀ. ಸ್ವಲ್ಪನೂ ನೀರು ಹಾಕ್ದಂಗೆ ಚೆಂದಾಗಿ ಬೇಯಿಸ್ತೀನಿ ರೀ. ಟೇಸ್ಟ್ ಚೆನ್ನಾಗಿ ಬರ್ತೈತಿ ಅಂತ ಅಂದು ಸ ಚೆಂದಾಗಿ ಬೇಯಿಸಿ ನೋಡಿರಿ. ಬೇಯಾಕತೈತಿ ನೋಡಿರಿ ಚಿಕನ್ ಎಲ್ಲ ಕೆಳಗೆ ಮೇಲೆ ಎಲ್ಲ ಚೆಂದಾಗಿ ಚಮಚ ತೊಗೊಂಡು ಚೆನ್ನಾಗಿ ಕೈ ಆಡಿ ಇಡ್ತೀನಿ ರೀ. ಸ್ವಲ್ಪ ಹೊತ್ತು ಕುದಿಬೇಕು ರೀ ಅದು. ನಾನು ಸ್ವಲ್ಪ ನೀರು ಮಾತ್ರ ಆ್ಯಡ್ ಮಾಡ್ತಾಯಿಲ್ಲ ರೀ ನಾನು. ಸ್ವಲ್ಪ ಹೊತ್ತು ಕುದೀಲಿ ಅದು. ಕುದ್ಮೇಲೆ ನೋಡಿರಿ ಕುದೀತು ನೋಡಿರಿ. ಚಿಕನ್ ಎಲ್ಲ ಬೆಂದೈತ್ರಿ. ಇವಾಗ ಎಲ್ಲ ರೆಡಿ ಆಗೈತಿ. ಇದನ್ನು ನಾನು ಚಿಕನನ್ನು ಎರಡು ಐಟಮ್ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಒಂದು ಸುಕ್ಕ ಮಾಡ್ತೀನಿ ರೀ, ಒಂದು ಸಾರು ಮಾಡ್ತೀನಿ ರೀ. ಬರೀ ಸಾರು ಆದ್ರೆ ನೆಂಚ್ಕೊಳಕ್ಕೆ ಸರಿಯಾಗಲ್ಲ ಅಂತಂದು ಒಂದು ಸುಕ್ಕ ಮಾಡಿದರೆ ಚಪಾತಿಗೆ ಚಲೋ ಇರ್ತೈತೆ ರೀ ಊಟ ಮಾಡೋಕೆ. ಹಂಗಂತೇಳಿ ಸ್ವಲ್ಪ ಮಸಾಲೆ ಹಾಕಿದ್ನಿ ರೀ. ಸ್ವಲ್ಪ ಮಸಾಲೆ ಎಣ್ಣೆ ಎಣ್ಣೆ ಹಾಕಿ ಸ್ವಲ್ಪ ಮಸಾಲೆ ಹಾಕಿದ್ನಿ ರೀ. ಸ್ವಲ್ಪ ಮಸಾಲೆ ಸ್ವಲ್ಪ ಕುದೀಲಿ, ಕುದ್ಮೇಲೆ ಸ್ವಲ್ಪ ಖಾರ ಹಾಕಿದ್ನಿ ರೀ. ಒಂದು ಎರಡು ಸ್ಪೂನ್ ಹಾಕಿದ್ನಿ ರೀ ಖಾರನ. ಖಾರ ಹಾಕಿ ಚೆಂದಾಗಿ ಆಡಿಸಿದೆ ರೀ. ಆಡಿಸಿ ಆದಮೇಲೆ ಇವಾಗ ಸ್ವಲ್ಪ ಕುದೀಲಿ ರೀ, ಅದು ಸ್ವಲ್ಪ ಕುದೀತಾ ಐತಿ. ಈಗ ಇವಾಗ ಮಸಾಲೆ ಹಾಕಿದ್ನಿ ರೀ. ಮತ್ತು ಅದು ಮಸಾಲೆ ಮತ್ತೆ ನಾನು ಸಪ್ರೇಟಾಗಿ ಸ್ವಲ್ಪ ರುಬ್ಕೊಂಡಿದ್ನಿ ರೀ. ಅದು ಅಷ್ಟು ಮಸಾಲೆ ರುಬ್ಬಿದ್ದು ಸಾಲಲ್ಲ ಅಂತ ಅಂದು ಮತ್ತೆ ನಾನು ಸಪ್ರೇಟಾಗಿ ಮತ್ತೊಂದು ಸ್ವಲ್ಪ ಮಸಾಲೆ ತಕ್ಕೊಂಡಿದ್ದೆ, ಸುಕ್ಕಾಕಂತನ ತಕ್ಕೊಂಡಿದ್ನಿ ರೀ ನಾನು. ಅದಕ್ಕೆ ಅದ್ರ ತಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿ ಇವಾಗ ಹಾಕಿದ್ನಿ ರೀ. ಕುದೀತಾ ಐತ್ರಿ. ಕುದಿದ್ಮೇಲೆ ಚಿಕನ್ ಅದ್ರಾಗಿಂದು ಚಿಕನ್ ಕುದೀತಲ್ಲ ರೀ, ಅದೇ ಚಿಕನ್ ಇದಕ್ಕೆ ಅರ್ಧ ಹಾಕ್ತಾ ಇದ್ದೇನೆ ರೀ. ಹಾಕಿ ಗಟ್ಟಿ ಸುಕ್ಕ ಮಾಡಿದ್ರೆ ನೆಂಚ್ಕೊಳಕ್ಕೆ ಚಲೋ ಇರ್ತೈತೆ ರೀ. ಸಾರಾದ್ರೆ ಸ್ವಲ್ಪ ಸರಿ ಆಗಲ್ಲ ರೀ, ಸಾರ್ನಾಗಿನ ಚಿಕನ್ ಪೀಸು ಅಷ್ಟು ಸರಿ ಆಗಲ್ಲ. ಹಾಗಾಗಿ ಗಟ್ಟಿಯಾಗಿ ಮಾಡಿದ್ರೆ ಇಷ್ಟಪಟ್ಟು ತಿಂತಾರ ಅಂತಂದು ನಾನು ಹಿಂಗೆ ಗಟ್ಟಿಯಾಗಿ ಗಟ್ಟಿ ಮಸಾಲೆ ಮಾಡಿದ್ನಿ ರೀ. ಈ ಥರ ನೋಡಿರಿ, ಅದ್ರಾಗಿನ ಮಟ ಅದ್ರಾಗಿನ ಚಿಕನ್ ಎಲ್ಲ ಹಾಕ್ತಾ ಇದ್ದೇನೆ ರೀ. ಇವಾಗ ಹಾಕಿದ್ನಿ ರೀ. ಉಪ್ಪು ಸ್ವಲ್ಪ ಉಪ್ಪು ಕಮ್ಮಿ ಆದರೆ ನೋಡಿ, ಟೇಸ್ಟ್ ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ತಿದ್ದೆ ರೀ. ನೋಡಿರಿ ಈ ಥರ ನೋಡಿರಿ ಕುದೀತಾ ಐತ್ರಿ. ಆಮೇಲೆ ಹುಣಸೆಹಣ್ಣಿನ ಸ್ವಲ್ಪ ರಸ ಹಾಕಿದ್ನಿ ರೀ, ಟೇಸ್ಟ್ ಚಲೋ ಬರ್ತೈತಿ ಅಂತ ಅಂದು. ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿದ್ನಿ ರೀ, ಘಮ ಚೆನ್ನಾಗಿರ್ತೈತಿ, ಟೇಸ್ಟು ಬರ್ತೈತಿ ಅಂತಂದು ಅದು ಹಾಕಿದೆ ರೀ. ಹಾಕಿ ಕುದಿಸಿ ಗಟ್ಟಿ ಬರೋ ಥರ ಒಂದು ಮೀಡಿಯಮ್ ಬರೋ ಥರ ಕುದಿಸಿದೆ. ಆಮೇಲೆ ಇಲ್ಲಿ ಸಾ ಸಾರಿಂದ ಸ್ವಲ್ಪ ಚಿಕನ್ ಇತ್ತಲ್ಲ ರೀ, ಅದಕ್ಕೆ ರುಬ್ಬಿರೋ ಮಸಾಲೆ ಎಲ್ಲ ಆ್ಯಡ್ ಮಾಡಿದ್ನಿ ರೀ. ಆ್ಯಡ್ ಮಾಡಿ ಸ್ವಲ್ಪ ನೀರು ಹಾಕಿದ್ನಿ ರೀ. ನೀರು ಹಾಕಿ ಒಂದು ಎರಡು ಗ್ಲಾಸೇನೋ ನೀರು ಹಾಕ್ತೀನಿ ರೀ ನಾನು. ಹಾಕಿ ಎರಡು ಗ್ಲಾಸ್ ನೀರು ಹಾಕಿದೆ. ನೀರು ಹಾಕಿ ಚೆನ್ನಾಗಿ ಕೈ ಆಡಿಸಿ ಕೈ ಆಡಿಸ್ತಾ ಇದ್ದೇನೆ ರೀ. ಕೈ ಆಡಿಸಿ ಆದಮೇಲೆ ಸ್ವಲ್ಪ ಉಪ್ಪು ಹಾಕಿದ್ನಿ ರೀ. ಉಪ್ಪು ಹಾಕಿ ಆಮೇಲೆ ಹಾಂ ನೋಡಿರಿ, ಈಗ ನಾನು ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ತೇನೆ ರೀ. ಸ್ವಲ್ಪ ಕಮ್ಮಿ ಆಗಿತ್ತು, ಸ್ವಲ್ಪ ಖಾರದ ಪುಡಿ ಅಚ್ಚ ಖಾರದ ಪುಡಿ ಒಂದು ಹಾಕಿ ಆಮೇಲೆ ಹುಣಸೆಹಣ್ಣಿನ ರಸ ಹಾಕಿದ್ನಿ ರೀ. ಇದಕ್ಕೂ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಿ ಕೈ ಆಡಿದೆ. ಆಯ್ತು ರೀ, ಇನ್ನೇನು ಸಾರು ಎಲ್ಲ ರೆಡಿ ಆಯಿತು. ಚಪಾತಿನೂ ಮಾಡಿಟ್ಟಿದ್ವಿ ನೋಡಿರಿ. ಚಪಾತಿ ನೋಡಿರಿ ಇಲ್ಲಿ ಎಷ್ಟು ಸ್ಮೂತ್ ಆಗ್ಯದಾವ ಅಂತಂದು ನೋಡಿರಿ. ಸೌತೆಕಾಯಿ ಹೆಚ್ಚಿಟ್ಟೇನಿ, ಈರುಳ್ಳಿ ಹೆಚ್ಚಿಟ್ಟೇನಿ, ನಿಂಬೆಹಣ್ಣು ಹೆಚ್ಚಿಟ್ಟೇನಿ. ನೋಡಿರಿ ಚಪಾತಿ ಎಷ್ಟು ಸ್ಮೂತ್ ಆಗೈತಿ, ಸ್ವಲ್ಪ ಹರಿಯಲ್ಲ ಏನಿಲ್ಲ, ಎಷ್ಟು ಮೆತ್ತಗೆ ಹಂಗೆ ಎಷ್ಟು ಚಲೋ ಆಗ್ಯಾವ ರೀ ಚಪಾತಿ. ನೋಡಿರಿ ಏನು ಎಷ್ಟು ಇದು ಮಾಡಿದ್ರೂ ಒತ್ತಿದ್ರೂ ಏನು ಹರಿಯಂಗಿಲ್ಲ ಏನಿಲ್ಲ, ಅಷ್ಟು ಅಷ್ಟು ಚಲೋ ಆಗೈತ್ರಿ. ಆಮೇಲೆ ಇಲ್ಲಿ ನೋಡಿರಿ, ಇದು ಸೌತೆಕಾಯಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ. ನಮ್ಮ ಕಡೆಗೆಲ್ಲ ಫೇಮಸ್ ರೀ ಈರುಳ್ಳಿ, ಬೇಕೇ ಬೇಕು ರೀ ನಮ್ಮ ಕಡೆಗೆ ಉತ್ತರ ಕರ್ನಾಟಕದವ್ರಿಗೆ. ಆಮೇಲೆ ಸಾರು ನೋಡಿರಿ ಎಷ್ಟು ರೆಡ್ಡಾಗಿ ಚೆನ್ನಾಗಿ ಬಂದೈತೆ ನೋಡಿರಿ. ಸಾರು ನೋಡಿರಿ ಈ ಥರ ಬಂದೈತೆ ನೋಡಿರಿ ಸಾರು. ಹಾಂ ನೋಡಿರಿ ಚಿಕನ್ ಸುಕ್ಕ ಎಷ್ಟು ಗಟ್ಟಿಯಾಗಿ ಬಂದೈತೆ ನೋಡಿರಿ, ಎಷ್ಟು ಚೆನ್ನಾಗೈತೆ ಅಂತಂದು ನೋಡಿರಿ. ನಿಮ್ಗೆ ನೋಡಿದ್ರೇ ಗೊತ್ತಾಗ್ತೈತೆ ರೀ, ತಿನ್ನಬೇಕು ತಿನ್ಬೇಕು ಅನಿಸ್ತೈತೆ ನೋಡಿರಿ. ಅಷ್ಟು ಆ ಥರ ಬಂದೈತೆ ನೋಡಿರಿ, ಅದು ರೆಡ್ಡಾಗಿ ಗಟ್ಟಿ ಟೈಪ್ ಬಂದೈತೆ ನೋಡಿರಿ. ಚಪಾತಿಗೆ ಸೂಪರ್ ಕಾಂಬಿನೇಷನ್ ರೀ ಇದು. ಇದೇ ಥರನ ದಿನಾನೂ ಒಂದೊಂದು ವಿಡಿಯೋ ಹಾಕ್ತೇ ಹಾಕ್ತೀನಿ ರೀ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ ರೀ.